ಹಾಯ್ ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ನ ಮೇಲೆ ಕ್ಲಿಕ್ ಮಾಡಿ.
ಹಾಯ್ ಫ್ರೆಂಡ್ಸ್, ಭವಿಷ್ಯದಲ್ಲಿ ಮಾನವನ ಸಮಯಗಳು ಬದಲಾಗುತ್ತವೆ. ಜ್ಯೋತಿಷ್ಯದ ಪ್ರಕಾರ ನಾಳೆ ಯಾವ ಉತ್ತಮವೆಂದು ನಾವು ತಿಳಿಯಬಹುದು. ಬೆಳಿಗ್ಗೆ ಕೆಲವು ಉತ್ತಮ ಸುದ್ದಿಯನ್ನು ಕಾಣಬಹುದು. ಹನುಮಾನ್ ಅನುಗ್ರಹದಿಂದ ಈ ರಾಶಿಚಕ್ರ ಜನರು ಬೆಳಿಗ್ಗೆ ಇದ್ದಂತೆ ಸ್ವಲ್ಪ ದೊಡ್ಡ ಸುದ್ದಿಯನ್ನು ಪಡೆಯಬಹುದು. ಇಲ್ಲಿ ನಾಳೆಯಿಂದ ಈ ರಾಶಿಯವರಿಗೆ ಒಳ್ಳೆಯ ದಿನಗಳು ಪ್ರಾರಂಭವಾಗುತ್ತವೆ. ಆ ರಾಶಿಗಳು ಯಾವುವೆಂದರೆ ಮೇಷ, ಸಿಂಹ ಮತ್ತು ಧನು ರಾಶಿ, ಮಿಥುನ ರಾಶಿ. ಇದು ನಿಮ್ಮ ಮತ್ತು ನಿಮ್ಮ ಕುಟುಂಬದ ಹೆಸರನ್ನು ಬೆಳಗಿಸುತ್ತದೆ. ಮನೆಯಲ್ಲಿ ಸಂತೋಷದ ವಾತಾವರಣ ಇರುತ್ತದೆ. ನಿಮ್ಮ ಕೆಲಸ ಚೆನ್ನಾಗಿ ಆಗುತ್ತದೆ. ಯಶಸ್ಸಿನ ಮುಂದೆ ಹೋಗಿ ಎಲ್ಲೋ ನೀವು ಹಠಾತ್ ಹಣ ಪಡೆಯುತ್ತೀರಿ ಮತ್ತು ನೀವು ಮಾರ್ಚ್ ಅಂತ್ಯದವರೆಗೆ ಹಣ ಪಡೆಯಬಹುದು. ಹಳೆಯ ಸಾಲವನ್ನು ನೀವು ಮರುಪಾವತಿ ಮಾಡಬಹುದು. ವ್ಯವಹಾರದಲ್ಲಿನ ನಷ್ಟಗಳು ಲಾಭವಾಗಿ ಬದಲಾಗುತ್ತವೆ. ಹಿರಿಯ ಸಹೋದರನಿಗೆ ಮದುವೆ ಆಗಲೂಬಹುದು. ನೀವು ಸರ್ಕಾರಿ ಕೆಲಸದ ಸುದ್ದಿಯನ್ನು ಪಡೆಯಬಹುದು. ಮುಂಬರುವ ದಿನಗಳಲ್ಲಿ ನೀವು ನಿಜವಾದ ಪ್ರೀತಿಯನ್ನು ಪಡೆಯಬಹುದು. ನಿಮ್ಮ ಸಂಗಾತಿಯೊಂದಿಗಿನ ನಿಮ್ಮ ಸಂಬಂಧವು ಸುಧಾರಿಸುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Finally, thanks for watching.